ಮಾಜಿ ಅರಣ್ಯ ಹಾಗೂ ಅಬಕಾರಿ ಸಚಿವರಾದ ದಿವಂಗತ ಚನ್ನಿಗಪ್ಪರವರ ಮಾರ್ಗದರ್ಶನದಲ್ಲಿ ಹಾಗೂ ಶ್ರೀ ಶಿವಕುಮಾರ ಎಂಜಿನಿಯರಿಂಗ್ ಕಾಲೇಜ್ ಅಧ್ಯಕ್ಷರಾದ ಡಿಸಿ ವೇಣುಗೋಪಾಲ್ ರವರ ಮಾರ್ಗದರ್ಶನದಲ್ಲಿ ಮುನ್ನಡೆಯುತ್ತಿರುವ ನಾಯಕರು ಸಮಾಜ ಸೇವಕರಾದ ಯಲಹಂಕ ನಗರಸಭಾ ಮಾಜಿ ಸದಸ್ಯರು ಹಾಗೂ ಯಲಹಂಕ ಉಪನಗರ ಹಿರಿಯ ನಾಗರಿಕರ ವೇದಿಕೆಯ ಉಪಾಧ್ಯಕ್ಷರಾದ ಡಾಕ್ಟರ್ ಪಿ ನಾಗಪ್ಪರವರು ಹಾಗೂ ಯಲಹಂಕ ಉಪನಗರ ಹಿರಿಯ ನಾಗರಿಕರ ವೇದಿಕೆಯ ಪ್ರಧಾನ ಕಾರ್ಯದರ್ಶಿ ಜಿ ಗುರುಸ್ವಾಮಿ ಹಾಗೂ ರಾಯಲ್ ಇಂದ್ರಪ್ರಸ್ಥ ಹೋಟೆಲ್ ಮಾಲೀಕರಾದ ರಾಜೇಶ್ ರವರು ಸಹಸ್ರಾರು ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನ ದಾರಿ ಎರೆದು ತಂದೆಯ ಆಸೆಯಂತೆ ಡಾಕ್ಟರ್ ಶಿವಕುಮಾರ್ ಎಂಜಿನಿಯರಿಂಗ್ ಕಾಲೇಜನ್ನ ಸರ್ವತೋಮುಖ ಹಾದಿಯಲ್ಲಿ ಕೊಂಡೊಯ್ಯುತ್ತಿರುವ ನಾಯಕರಾದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಡಿಸಿ ವೇಣುಗೋಪಾಲ್ ರವರ ಹುಟ್ಟುಹಬ್ಬಕ್ಕೆ ಶುಭ ಕೋರಲಾಯಿತು. ದೇವರು ಇವರಿಗೆ ಇವರ ಕುಟುಂಬಕ್ಕೆ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ವಿದ್ಯಾಸಂಸ್ಥೆಯನ್ನ ಮುಂದುವರಿಸಿಕೊಂಡು ಹೋಗಲಿ ಎಂದು ಶುಭ ಹಾರೈಸಿದರು. ಶುಭ ಕೋರುತ್ತಿರುವವರು ಯಲಹಂಕ ನಗರಸಭಾ ಮಾಜಿ ಸದಸ್ಯರು ಹಾಗೂ ಯಲಹಂಕ ಹಿರಿಯ ನಾಗರಿಕರ ವೇದಿಕೆಯ ಉಪಾಧ್ಯಕ್ಷರು ಡಾಕ್ಟರ್ ಪಿ ನಾಗಪ್ಪ, ಯಲಹಂಕ ಹಿರಿಯ ನಾಗರಿಕರ ವೇದಿಕೆ ಪ್ರಧಾನ ಕಾರ್ಯದರ್ಶಿಯಾದ ಜಿ ಗುರುಸ್ವಾಮಿ, ರಾಯಲ್ ಇಂದ್ರಪ್ರಸ್ಥ ಹೋಟೆಲ್ ಮಾಲೀಕರಾದ ರಾಜೇಶ್ ರವರು ಶುಭ ಕೋರಿದ್ರು. ವರದಿ ಶೋಭಾ, ಬೆಂಗಳೂರು.
ನಮಸ್ಕಾರ, ನನ್ನ ಹೆಸರು ಪಿ ನಾಗಪ್ಪ, ಯಲಹಂಕ ಮಾಜಿ ನಗರಸಭಾ ಸದಸ್ಯರು, ಹಾಗೆ ಯಲಹಂಕ ಹಿರಿಯ ನಾಗರಿಕ ವೇದಿಕೆ ಉಪಾಧ್ಯಕ್ಷರು ಕೂಡ ಆಗಿದ್ದೀನಿ. ಇವತ್ತು ಏನು ಇವತ್ತು ಈ ಸಂದರ್ಭದಲ್ಲಿ ನಾನು ಹೇಳ್ಬೇಕಂದ್ರೆ, ನಮ್ಮ ಡಿ ಸಿ ವೇಣುಗೋಪಾಲ ಹುಟ್ಟುಹಬ್ಬವನ್ನು ನಾಳೆ ಹತ್ತೊಂಬತ್ತನೇ ತಾರೀಕಿದೆ, ಹತ್ತೊಂಬತ್ತು ನವಂಬರ್ ಹತ್ತೊಂಬತ್ತನೇ ತಾರೀಕು ಆಚರಣೆ ನಡೀತಾ ಇದೆ. ಅವ್ರಿಗೆ ಹುಟ್ಟುಹಬ್ಬ ಶುಭಾಶಯಗಳು ಹೇಳೋದಕ್ಕೋಸ್ಕರ ಇವತ್ತು ನಾನಿಲ್ಲಿ ಬಂದಿದ್ದೀನಿ. ಕಾರಣ ಏನಪ್ಪ ಅಂದರೆ, ನಮ್ಮ ಚೆನ್ನಿಗಪ್ಪನವರು ನಮ್ಮ ಗುರುಗಳು, ಅವರು ಸುಮಾರು ತೊಂಬತ್ತು ತೊಂಬತ್ತೊಂದರ ಸಾಲಿನಲ್ಲಿ ಇಲ್ಲಿ ನಮ್ಮ ಅಟ್ಟೂರು ಬಡಾವಣೆಗೆ ಪಾದಾರ್ಪಣೆ ಮಾಡಿ ಅಲ್ಲಿ ಒಂದು ಶಾಲೆಯನ್ನು ತೆರೆದು ಅನೇಕ ಮಕ್ಕಳಿಗೆ, ಕಾರ್ಮಿಕರ ಮಕ್ಕಳಿಗೆ, ರೈತರ ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಒಂದು ವಿದ್ಯಾಸಂಸ್ಥೆಯನ್ನು ಕ ನಿರ್ಮಿಸಿ ಭಾಳ ಜನ ಅಲ್ಲಿ ವಿದ್ಯೆಯನ್ನು ಕಲ್ತಿದ್ದಾರೆ. ಅದೇ ರೀತಿ ನಮ್ಮ ಚೆನ್ನಿಗಪ್ಪ ಅವರು ಕಾಲೇಜನ್ನು ಕೂಡ ಅಲ್ಲಿ ಅವರ ಹುಟ್ಟ ಊರಿನಲ್ಲಿ ಒಂದು ಕಾಲೇಜು ಕೂಡ ತೆರೆದಿದ್ದಾರೆ. ಬೈನಾಯಕನಹಳ್ಳಿಯಲ್ಲಿ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿ ಮಹಾ ಕಾಲೇಜನ್ನು ತೆರೆದು ಅಲ್ಲಿ ರೈತರ ಮಕ್ಕಳಿಗಾಗಲಿ, ಬಡವರ ಮಕ್ಕಳಿಗಾಗಲಿ ಭಾಳ ಜನಕ್ಕೆ ಫ್ರೀಯಾಗಿ ಕೊಟ್ಟು ಒಂದು ಉತ್ತಮವಾದ ಸೇವೆ ಮಾಡಿ ಬಿಟ್ಟು ಇವತ್ತು ಅವರಿಲ್ಲ. ಆದರೆ ಅವರು ಮಾಡಿರೋ ಕೆಲಸ ಅಪಾರವಾದದ್ದು. ಅವರ ಹೊಟ್ಟೆಯಲ್ಲಿ ಹುಟ್ಟಿದಂಥ ಮಗನಾದ ವೇಣುಗೋಪಾಲ್ ಅವರು ಕೂಡ ಅವ್ರ ತಂದೆ ಏನು ಹಾಕ್ಕೊಟ್ಟಿರೋ ದಾರಿಯಲ್ಲಿ ಅವರು ಅದೇ ರೀತಿಯಲ್ಲಿ ಜನರನ್ನ ವಿಶ್ವಾಸ ತೆಗೆದುಕೊಂಡು ಅವರು ಕೂಡ ಒಳ್ಳೆಯ ಉತ್ತಮವಾದ ಕೆಲಸವನ್ನು ಮಾಡಿ ಅವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ಪೊಲೀಸರ ಡೈರೆಕ್ಷನ್ ಡೈರೆಕ್ಟರಾಗಿ ಅನೇಕ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಾಯಿದ್ದಾರೆ. ಅವ್ರ ಹುಟ್ಟುಹಬ್ಬ ನಿಜವಾಗ್ಲೂ ಕೂಡ ಒಳ್ಳೆಯದಾಗಲಿ, ಅವರಿಗೆ ಇನ್ನೂ ನೂರು ಕಾಲ ಬಾಳಿ ಬೆಳಗಲಿ ಅಂತ ನಾನು ಈ ಮುಖಾಂತರ ಹೇಳ್ತಾ ಇದ್ದೀನಿ. ವೇಣುಗೋಪಾಲ್ ಅವರಿಗೆ ನಮ್ಮ ಸಂಘದ ಪರವಾಗಿ, ನಮ್ಮ ಕುಟುಂಬದ ಪರವಾಗಿ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ನನ್ನ ಹೆಸರು ಗುರುಸ್ವಾಮಿ ಅಂತೇಳಿ ಯಲಹಂಕ ಉಪನಗರ ಹಿರಿಯ ನಾಗರಿಕ ವೇದಿಕೆಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದೀನಿ. ನವೆಂಬರ್ ಹತ್ತೊಂಬತ್ತನೇ ತಾರೀಕು ನಮ್ಮ ಡಿ ಸಿ ವೇಣುಗೋಪಾಲ್ ಚೆನ್ನಿಗಪ್ಪ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರಿಗೆ ಶುಭಾಶಯ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಅನ್ನುತ್ತೆ. ಮುಖ್ಯವಾದ ಕಾರಣ ಅವರ ಜೀವನದಲ್ಲಿ ಅಳವಡಿಸಿಕೊಂಡಿರುವ ಮೂರು ಆದರ್ಶಗಳು. ಮೊದಲನೇದೇನಪ್ಪ ಅಂತ ಹೇಳಿದರೆ, ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಂದು ಮಾತ್ರ ಒಂದು ಕುಟುಂಬ ಅಲ್ಲ, ಇಡೀ ಸಮಾಜವೇ ನನ್ನ ಕುಟುಂಬ ಅಂತ. ಆ ಮಾತಿಗೆ ಅನುಗುಣವಾಗಿ ಎಲ್ಲರನ್ನೂ ಪ್ರೀತಿ ಅಭಿಮಾನದಿಂದ ಮಾತಾಡ್ಸೋದಲ್ದೇ ಭಾಳ ಎಲ್ಲರನ್ನೂ ತಬ್ಬಿಕೊಂಡು ಮನೆಯವರ ರೀತಿ ವರ್ತಿಸ್ತಾರೆ. ಅದೊಂದು ಮಾತ್ರ ಭಾಳ ಹೇಳ್ಕೊಳ್ಳೋ ವಿಷಯ. ಎರಡನೇದು, ತಾವು ದುಡಿದಂಥ ಹಣದಲ್ಲಿ ಕೊನೆಯ ಪಕ್ಷ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ದಾನ ಧರ್ಮ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಬರೀ ಮಾತಿನಲ್ಲಿ ಹೇಳ್ತಾ ಇಲ್ಲ, ಅವರು ಅನೇಕ ಸಂಘ ಸಂಸ್ಥೆಗಳಿಗೆ, ಮಠಮಾನ್ಯಗಳಿಗೆ, ದೇವಸ್ಥಾನಗಳಿಗೆ ಹಾಗೂ ನಮ್ಮಂಥ ಹಿರಿಯ ನಾಗರಿಕ ವೇದಿಕೆಗೂ ಕೂಡ ಅವರು ತುಂಬ ದೊಡ್ಡ ದೊಡ್ಡ ಸಹಾಯ ಮಾಡ್ತಾ ಇದ್ದಾರೆ. ನಿಜವಾಗಲೂ ಅವರು ನಿಜವಾಗ್ಲೂ ಆದರ್ಶ ವ್ಯಕ್ತಿ. ಮೂರನೇದಾಗಿ ವಿದ್ಯಾದಾನ. ಅವರು ಅತ್ಯಂತ ಬಡ ವರ್ಗದ ಮಕ್ಕಳಿಗೆ ಜಾತಿ ಧರ್ಮ ಭೇದ ಭಾವ ಏನೂ ಮಾಡ್ದೇನೆ ಅವರು ಶ್ರೀ ಶ್ರೀ ಶಿವಕುಮಾರ ಇಂಜಿನಿಯರಿಂಗ್ ಶಿವಕುಮಾರ ಸ್ವಾಮಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಅತ್ಯಂತ ಬಡ ಮಕ್ಕಳಿಗೆ ಬಹಳ ಕಡಿಮೆ ಖರ್ಚಲ್ಲಿ ವಿದ್ಯಾದಾನ ಮಾಡ್ತಿದ್ದಾರೆ. ಕಡು ಬಡವರಿಗೆ ಉಚಿತವಾಗಿಯೂ ಕೂಡ ವಿದ್ಯಾದಾನ ಮಾಡ್ತಿದ್ದಾರೆ. ಇವೆಲ್ಲ ಬಹಳ ಆದರ್ಶವಾದ ವಿಷಯಗಳು. ಈ ಮೂರೂ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಅದೇ ರೀತಿ ನಡೀತಾ ಇದ್ದಾರೆ ಅಂತ ಹೇಳಿದರೆ ಅವರು ನಿಜವಾಗಲೂ ಸಮಾಜಕ್ಕೆ ಒಬ್ಬ ಆದರ್ಶ ವ್ಯಕ್ತಿ. ಅಂಥವರು ರಾಜಕೀಯದಲ್ಲಿ ಬರಬೇಕು, ಅವರಿಗೆ ರಾಜಕೀಯದಲ್ಲಿ ಒಳ್ಳೆಯ ಸ್ಥಾನ ಸಿಗಬೇಕು. ಆವಾಗ ಸಮಾಜಕ್ಕೆ ನಿಜವಾಗಲೂ ಬಹಳ ಒಳ್ಳೆಯದಾಗುತ್ತೆ ಅಂಥೇಳಿ ನಾನು ಈ ಮೂಲಕ ಹೇಳಲಿಕ್ಕೆ ಹೆಮ್ಮೆಯಿಂದ ಹೇಳ್ತೀನಿ, ಘಂಟಾಘೋಷವಾಗಿ ಹೇಳ್ತೀನಿ. ಇಂಥ ಒಂದು ಸುಸಂದರ್ಭದಲ್ಲಿ ಅವರಿಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ನೆಮ್ಮದಿ ಕೊಡಲಿ, ಅವರ ಕುಟುಂಬ ಸದಾ ನಗುನಗ್ತಾ ಸಂತೋಷವಾಗಿರಲಿ ಅಂಥೇಳಿ ಹಿರಿಯ ನಾಗರಿಕರ ಪದ ಪರವಾಗಿ ನಾನು ಆ ಪರಮಾತ್ಮನಲ್ಲಿ ಪ್ರಾರ್ಥಿಸ್ತೀನಿ. ಒಳ್ಳೆಯದಾಗಲಿ.
ಸರ್
ಎಲ್ಲರಿಗೂ ನಮಸ್ಕಾರ. ನಾನು ರಾಜೇಶ್ ಅಂತ, ರಾಯಲ್ ಇಂದ್ರಪ್ರಸ್ಥ ಹೋಟ್ಲು ಯಲಹಂಕ ಇಂದ ಮಾಲೀಕ. ಈ ಹೇಳೋದಂದರೆ ಡಿ ಸಿ ವೇಣು ವೇಣುಗೋಪಾಲ್ ಅವ್ರ ಬರ್ತ್ಡೇಗೆ ಶುಭ ಕೋರೋಕ್ಕೆ ಇಲ್ಲಿ ಸೇರಿದ್ದೀವಿ ನಾವೆಲ್ಲ. ಹೇಳಿ ಮೇಡಮ್.
ಸರ್ ಏನು ಇದೇ ತಿಂಗಳ ಹತ್ತೊಂಬತ್ತನೇ ತಾರೀಕು ಡಿ ಸಿ ವೇಣುಗೋಪಾಲ್ ಅವ್ರದ್ದು ಬರ್ತಡೇ ಇದೆ. ನಮ್ಮ ವಾಹಿನಿ ಮುಖಾಂತರ ಅವರಿಗೊಂದು ಶುಭಾಶಯ ತಿಳಿಸಿ ಸರ್.
ಅದೇ ಶುಭ, ಅವರಿಗೆ ಶುಭ ಕೋರೋ ಖುಷಿ ಆಗುತ್ತೆ. ನಾನು ಎರಡು ಸರ್ತಿ ಅಷ್ಟೇ ಅವ್ರನ್ನ ಮಿ ಪರಿಚಯ ಆಗಿರೋದು. ಪರಿಚಯ ಆಗಿದ್ದು ಅಣ್ಣ ತಮ್ಮನ ಥರನೂ ಅಷ್ಟು ಚೆನ್ನಾಗಿ ನೋಡ್ಕೊಂಡು ಮಾತಾಡಿಸ್ತಾರೆ, ಅಷ್ಟು ಕ್ಲೋಸ್ ಆಗಿರ್ತಾರೆ ಎಲ್ಲರ ಹತ್ರನೂ. ಅಷ್ಟು ಖುಷಿ ಆಗುತ್ತೆ ಅವ್ರನ್ನ ಮಾ ಮೀಟ್ ಮಾಡ್ಬೇಕಂದ್ರೆ ಒಂಥರ ಖುಷಿ ಆಗತ್ತೆ ನಮಗೆ. ನಾವು ಅದೇ ಬರ್ತಡೇಗೆ ವಿಶ್ ಮಾಡೋಕೆ ಹೋಗ್ಬೇಕಂತ ಭಾರಿ ಕುತೂಹಲದಲ್ಲಿ ಕಾಯ್ತಾ ಇದ್ದೀವಿ. ಹತ್ತೊಂಬತ್ತನೇ ತಾರೀಕು ಹೋಗಿ ಅವ್ರನ್ನ ಮೀಟಾಗಿ ವಿಶ್ ಮಾಡಿ ಬರ್ತೀವಿ. ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.